Garuda Express, an international courier service.
ನಿರ್ಮಾಪಕ ಮುನಿರತ್ನ ಅವರು kannada ದ ಬಿಗ್ ಸ್ಟಾರ್ಗಳಾದ sudeep, darshan, ಉಪೇಂದ್ರ, ಪುನೀತ್ ರಾಜ್ಕುಮಾರ್ ಹಾಗೂ yash ರವರ ಮಹಾಸಂಗಮದಲ್ಲಿ kurukshetra ಸಿನಿಮಾ ಮಾಡುವ ಮಹದಾಸೆಯನ್ನ ಹೊಂದಿದ್ರು. kurukshetra ಚಿತ್ರದಲ್ಲಿ ಕ್ರೇಜಿ ಸ್ಟಾರ್ ರವಿಚಂದ್ರನ್ ರವರು ಶ್ರೀಕೃಷ್ಣನ ಪಾತ್ರದಲ್ಲಿ ಅಭಿನಯಿಸುವುದು ಪಕ್ಕಾ ಆಗಿದೆ. ಇನ್ನು ದ್ರೋಣಾಚಾರ್ಯ ಅವರ ಪಾತ್ರದಲ್ಲಿ ಹಿರಿಯ ನಟ ಶ್ರೀನಿವಾಸ್ ಮೂರ್ತಿ ಹಾಗೂ ಧೃತರಾಷ್ಟ್ರನ ಪಾತ್ರದಲ್ಲಿ ನಟ ಶ್ರೀನಾಥ್ ಮಿಂಚಲಿದ್ದಾರೆ ಅಂತ ಹೇಳಲಾಗಿದೆ. ಆದ್ರೆ ಈ ಸ್ಟಾರ್ಗಳ ಪೈಕಿಯಲ್ಲಿ darshan ಒಬ್ರು ಮಾತ್ರ ಚಿತ್ರದಲ್ಲಿ ನಟಿಸುವುದು ಪಕ್ಕಾ ಆಗಿದೆ. sudeep ಈ ಚಿತ್ರದಲ್ಲಿ ನಟಿಸುವುದಿಲ್ಲ ಎಂಬುದರ ಬಗ್ಗೆ ಈಗಾಗಲೇ ಖಚಿತಪಡಿಸಿದ್ರು. ಈಗ ಹಲವು ದಿನಗಳಿಂದ ಕಾಡ್ತಾ ಇದ್ದ ಪ್ರಶ್ನೆ ಅಂದ್ರೆ yash ಅವರು ಈ ಚಿತ್ರದಲ್ಲಿ ನಟಿಸ್ತಾರಾ ಇಲ್ಲ ಎನ್ನೋದು ತುಂಬಾ ದೊಡ್ಡ ಪ್ರಶ್ನೆಯಾಗಿತ್ತು. ಆದ್ರೆ ಈಗ ಈ ಪ್ರಶ್ನೆಗೆ ಸ್ವತಃ yash ರವರೇ ಉತ್ತರಿಸಿದ್ದು, ರಾಕಿಂಗ್ ಸ್ಟಾರ್ yash ಅಭಿಮಾನಿ ಅವರೊಬ್ರು ಅವರ ಫೇಸ್ಬುಕ್ ಪುಟದಲ್ಲಿ ಅಣ್ಣ ನೀವು kurukshetra ಸಿನಿಮಾದಲ್ಲಿ ನಟಿಸ್ತೀರಾ ಎಂದು ಪ್ರಶ್ನೆ ಕೇಳಿದ್ರು. ಅದಕ್ಕೆ yash ರವರು ನೋ ಅಂತ ಉತ್ತರಿಸಿದ್ದಾರೆ. ಇದರಿಂದ yash ಅವರು kurukshetra ಚಿತ್ರದಲ್ಲಿ ಕಾಣಿಸಿಕೊಳ್ಳುವುದಿಲ್ಲ ಎಂಬುದು ಪಕ್ಕಾ ಆಗಿದೆ. ಕನ್ನಡಿಗರ ನೆಚ್ಚಿನ ರಾಜ ಹುಲಿ yash ಅವರು ಪ್ರಸ್ತುತ ಪ್ರಶಾಂತ್ ನೀಲ್ ನಿರ್ದೇಶನದ ಕೆಜಿಎಫ್ ಚಿತ್ರದಲ್ಲಿ ಬ್ಯುಸಿಯಾಗಿದ್ದು, ಹಿಂದೆಂದಿಗೂ ಕಂಡಿರದ ವಿಭಿನ್ನ ಲುಕ್ನಲ್ಲಿ ಈ ಚಿತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಈ ಚಿತ್ರಕ್ಕೆ ವಿಜಯ್ ಕಿರಂಗದೂರ್ ಬಂಡವಾಳ ಹೂಡಿದ್ದಾರೆ. ಇನ್ನು kurukshetra ಚಿತ್ರದಲ್ಲಿ yash ರವರು ನಟಿಸೋದಿಲ್ಲ ಎಂಬುದು ಮಾತ್ರ ಪಕ್ಕಾ ಆಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.